ನೋಡಿ, ಹೈಕಮಾಂಡ್ ಸಮ್ಮುಖದಲ್ಲಿ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ಆದಂಥ ಒಪ್ಪಂದದ ರಹಸ್ಯ ಬಯಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂತೋ ಆಗ ದೆಹಲಿಗೆ ಹೋದ್ರಲ್ಲ, ಅಲ್ಲಿ ಮ್ಯಾರಥಾನ್ ಮೀಟಿಂಗ್ಗಳಾಯ್ತಲ್ಲ, ವಾರಗಟ್ಟಲೆ ತೆಗೆದುಕೊಂಡ್ರಲ್ಲ ಸರ್ಕಾರ ರಚನೆ ಮಾಡಲಿಕ್ಕೆ, ಮುಖ್ಯಮಂತ್ರಿ ಯಾರು ಅಂತ ತೀರ್ಮಾನ ಮಾಡಲಿಕ್ಕೆ. ಆಗ ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ, ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ, ಕೆ ಸಿ ವೇಣುಗೋಪಾಲ್ ಅವರ ಉಪಸ್ಥಿತಿಯಲ್ಲಿ ಆದಂತಹ ಒಪ್ಪಂದ ಏನು? ಈಗ ಹೇಳ್ತಿದಾರಲ್ಲ ಎರಡೂವರೆ ವರ್ಷ ಎರಡೂವರೆ ವರ್ಷ, ಇನ್ ಫ್ಯಾಕ್ಟ್ ಆದಂಥ ಒಪ್ಪಂದವೇ ಬೇರೆ, ಈಗ ಬಹಿರಂಗ ಆಗಿದೆ ಅದೇನು ಅಂತ. ಸಿ ಒಪ್ಪಂದ ಆಗಿದ್ದು ನಿಜ, ಆದರೆ ಎಕ್ಸಾಕ್ಟ್ಲಿ ಏನು ಅಂತ ಗೊತ್ತಿರಲಿಲ್ಲ. ಆದರೆ ಈಗ ನಿಜಕ್ಕೂ ಅವತ್ತು ಆದಂಥ ಒಪ್ಪಂದ ಏನು, ಯಾವ ರೀತಿ ಒಪ್ಪಂದ ಆಗಿತ್ತು, ಯಾವ ಒಪ್ಪಂದಕ್ಕೆ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರೂ ಒಪ್ಪಿದ್ರು, ಆಗ ರೂಪಿಸಿದಂತಹ ಸಂಧಾನ ಸೂತ್ರ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ಲರಿಗೂ ಕೂಡ ಇರುವಂತಹ ಒಂದು ಪ್ರಶ್ನೆ, ಏನಾಗಿತ್ತು ಅಲ್ಲಿ ಡೆಲ್ಲಿಯಲ್ಲಿ? ಇನ್ಫ್ಯಾಕ್ಟ್ ಪರಮೇಶ್ವರ್ ಅವರೇ ಭಾಳ ಸತಿ ಹೇಳಿದ್ದಾರೆ, ನಮಗೆಲ್ಲ ಏನು ಹೇಳೇ ಇಲ್ಲ ಕಣ್ರಿ, ಯಾರಿಗೂ ಹೇಳಿಲ್ಲ, ಯಾವ ನಾಯಕರಿಗೂ ಏನನ್ನು ತಿಳಿಸಿಲ್ಲ. ಈವನ್ ಬಿ ಕೆ ಹರಿಪ್ರಸಾದ್ ಹೇಳಿದ್ದಾರೆ. ಹೀಗಿರುವಾಗ ನಿಜಕ್ಕೂ ಅಲ್ಲಿ ಆದಂಥ ಒಪ್ಪಂದ ಏನು ಅನ್ನುವಂಥ ಪ್ರಶ್ನೆಗೆ ಈಗ ಉತ್ತರ, ಈಗ ಬಹುಶಃ ಉದ್ದೇಶಪೂರ್ವಕವಾಗಿಯೂ ಲೀಕ್ ಮಾಡಿರ್ಬೋದು ಇದನ್ನು. ಯಾಕಂದರೆ ಈಗ ಟೈಮ್ ಬಂತಲ್ಲ, ಈಗ ವಾಸ್ತವ ಏನು ಅಂತ ಎಲ್ರಿಗೂ ಗೊತ್ತಾದರೆ ನಾಳೆ ಅಂತಿಮ ತೀರ್ಮಾನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕಾಗಿಯೂ ಕೆಲವು ಅವರೇ ಲೀಕ್ ಮಾಡ್ತಾರೆ. ನೋಡಿ, ರಾಜಕಾರಣದಲ್ಲಿ ಏನೋ ಸುದ್ದಿ ಹೊರಗೆ ಬಂತು ಅಂದರೆ ಸುಮ್ಮ ಸುಮ್ಮನೆ ಬರೋದಿಲ್ಲ, ಏನೋ ಒಂದು ಉದ್ದೇಶ ಇರುತ್ತೆ ಅದರ ಹಿಂದೆ. ಮತ್ತೆ ಯಾವ ಟೈಮಲ್ಲಿ ಯಾವ ಸುದ್ದಿಯನ್ನು ಯಾವ ರೀತಿ ಲೀಕ್ ಮಾಡಬೇಕು ಆಲೋಚನೆ ಮಾಡಿ ಪ್ಲಾನ್ ಮಾಡಿಯೇ ಮಾಡ್ತಾರೆ ರಾಜಕಾರಣಿಗಳು. ಈಗ ಆಗಿರೋದು ಹಾಗೆ. ಇನ್ನು ಫ್ಯಾಕ್ಟ್ ನೋಡಿ, ಏನಾಯಿತು ಡೆಲ್ಲಿಯಲ್ಲಿ? ಕಾಂಗ್ರೆಸ್ಗೆ ಬಹುಮತ ಬಂತು, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರು ಡೆಲ್ಲಿಗೆ ಹೋದರು. ಇಬ್ಬರು ಕೂಡ ತಾನೇ ಸಿ ಎಂ ಆಗಬೇಕು ಅಲ್ಲಿ ಪಟ್ಟು ಹಾಕಿದ್ರು. ಸಿ ಕೆ ಸಿ ವೇಣುಗೋಪಾಲ್ ಅವರು ಸಿದ್ದರಾಮಯ್ಯನವರ ಪರವಾಗಿದ್ದರು, ಸುರ್ಜೇವಾಲಾ, ರಣದೀಪ್ ಸಿಂಗ್ ಸುರ್ಜೇವಾಲಾ ಡಿ ಕೆ ಶಿವಕುಮಾರ್ ಪರವಾಗಿದ್ದರು. ಕಡೆಗೆ ಅದು ರಾಹುಲ್ ಗಾಂಧಿಯವ್ರ ಮುಂದೆ ಹೋಯಿತು. ರಾಹುಲ್ ಗಾಂಧಿಯವರು ಬಹಳ ಫರ್ಮ್ ಆಗಿದ್ರು, ಇಲ್ಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು ಅಂತ. ಆದರೆ ಡಿ ಕೆ ಶಿವಕುಮಾರ್ ಅವರು ಪ್ರಿಯಾಂಕಾ ಗಾಂಧಿ ಮೂಲಕ ಒಂದಷ್ಟು ಇನ್ಫ್ಲೂಯೆನ್ಸ್ ಮಾಡಿಸುವಂಥ ಪ್ರಯತ್ನವನ್ನು ಮಾಡಿದರು. ಹಾಗಾಗಿ ಚರ್ಚೆ ಎಳೆದಾಟ ಆಯಿತು. ಅದಕ್ಕೆ ಒಂದು ವಾರ ತೆಗೆದುಕೊಂಡಿದ್ದು. ಡಿ ಕೆ ಶಿವಕುಮಾರ್ ಅವರು ಇಲ್ಲ, ನನಗೆ ಅವಕಾಶ ಕೊಡಲೇಬೇಕು, ಸಿದ್ದರಾಮಯ್ಯನವ್ರನ್ನ ಕೂರಿಸ್ಬಿಟ್ರೆ ಇಳಿಸ್ಲಿಕ್ಕಾಗೋದಿಲ್ಲ, ಆದರೆ ನಂದು ಹಾಗಲ್ಲ, ನಾನು ಬಿಟ್ಕೊಡ್ತೀನಿ ಅನ್ನೋ ಮಾತೆಲ್ಲ ಹೇಳಿದರು. ಕಡೆಗೆ ಡಿ ಕೆ ಶಿವಕುಮಾರ್ ಅವರು ಕಟ್ಟ ಕಡೆಯ ಪ್ರಯತ್ನ ಮಾಡಿದ್ದು ಸೋನಿಯಾ ಗಾಂಧಿಯವ್ರ ಮೂಲಕ. ಸೋನಿಯಾ ಗಾಂಧಿಯವರು ಡೆಲ್ಲಿಯಲ್ಲಿ ಇರಲಿಲ್ಲ, ಸಿ ಅವರು ಶಿಮ್ಲಾದಲ್ಲೋ ಎಲ್ಲೋ ಇದ್ದರು. ಇವನ್ ಪ್ರಿಯಾಂಕಾ ಗಾಂಧಿಯವರು ಅವ್ರ ಜೊತೆನೇ ಇದ್ದರು. ಅವ್ರ ಮೂಲಕ ಫೋನಲ್ಲಿ ಮಾತನಾಡಿದ್ರು. ಸೋನಿಯಾ ಗಾಂಧಿಯವರು ವಿಡಿಯೋ ಕಾಲ್ ಮೂಲಕ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತನಾಡಿದ್ರು. ಆಗ ಇನ್ ಫ್ಯಾಕ್ಟ್ ಸೋನಿಯಾ ಗಾಂಧಿಯವರು ಒಂದು ಭರವಸೆ ಕೊಟ್ಟರು, ಡಿ ಕೆ ನೀವು ಸಿ ಎಂ ಆಗೇ ಆಗ್ತೀರಿ.
ಅದು ನನಗೆ ಬಿಡಿ, ಈಗ ಏನು ರಾಹುಲ್ ತೀರ್ಮಾನ ಮಾಡ್ತಾನೋ ಅದಕ್ಕೆ ಒಪ್ಕೊಳ್ಳಿ ಅನ್ನೋ ಮಾತನ್ನು ಹೇಳಿ. ಹಾಗಾದರೆ ಅಗೇನ್ ರಾಹುಲ್ ಗಾಂಧಿ ಅವ್ರ ಹತ್ರ ಬಂತು. ರಾಹುಲ್ ಗಾಂಧಿ ಮುಂದೆ ಶತಾಯ ಗತಾಯ ಪಟ್ಟಾಕಿದ್ರು ಡಿ ಕೆ ಶಿವಕುಮಾರ್. ತಾನು ಸಿ ಎಂ ಆಗಲೇಬೇಕು, ತಾನು ಯಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದೇನೆ, ಯಾವ ರೀತಿ ಸಂಪನ್ಮೂಲವನ್ನು ಹರಿಸಿದ್ದೇನೆ, ಯಾವೆಲ್ಲ ಕಾರಣಕ್ಕಾಗಿ ತಾನು ಮುಖ್ಯಮಂತ್ರಿ ಆಗಬೇಕು ಅಂತಲೇ ಎಲ್ಲ ಮಾಡಿದ್ರು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ಒಂದು ಚಾರ್ಜ್ ಶೀಟ್ ಕೂಡ ಆಗ ರಿಲೀಸ್ ಮಾಡಿದ್ರು ಅನ್ನೋದು ಬಹಳ ದೊಡ್ಡ ಸುದ್ದಿ ಆಗಿತ್ತು ಬಿಡಿ, ಅದನ್ನು ಹೊಸ್ತಲ್ಲ. ಅವರು ಕಾಂಗ್ರೆಸ್ಗೆ ವಲಸೆ ಬಂದವರು, ಸೊ ಅವರಿಂದ ಯಾವ್ಯಾವ ರೀತಿಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗಿದೆ, ಒಳ ಏಟುಗಳನ್ನ ಕೊಟ್ಟಿದ್ದಾರೆ, ಯಾವ ರೀತಿ ಬ್ಲ್ಯಾಕ್ಮೇಲ್ ಮಾಡಿದ್ದಾರೆ ಅನ್ನೋ ವಿಚಾರಗಳೆಲ್ಲ ಅದರಲ್ಲಿತ್ತು ಅನ್ನೋ ವಿಚಾರ ಆಗ ಬಂದಿತ್ತು ಬಿಡಿ. ಆಗ ರಾಹುಲ್ ಗಾಂಧಿಯವ್ರ ಮುಂದೆ ಕಡೆಗೂ ಸಿ ಒಪ್ಪಲೇಬೇಕಾದಂಥ ಅನಿವಾರ್ಯತೆ ಬಂತು. ಪ್ರಿಯಾಂಕಾ ಗಾಂಧಿ ಅವ್ರ ಪ್ರೆಷರ್ ಇತ್ತು, ಹೈಕಮಾಂಡ್ ಲೆವೆಲ್ಲಿ ಯಾರೆಲ್ಲರಿಂದ ಪ್ರೆಷರ್ ಹಾಕ್ಬೋದು ಎಲ್ಲರಿಂದಲೂ ಪ್ರೆಷರ್ ಹಾಕ್ತಿದ್ರು. ಅದಕ್ಕೆ ಸರಿಯಾಗಿ ಸಿದ್ದರಾಮಯ್ಯವ್ರ ಕಡೆಯಿಂದಲೂ ಕೂಡ, ಸಿದ್ದರಾಮಯ್ಯವ್ರು ಏನು ಮಾಡಿದ್ರು, ಆಗ ಇಂಡಿ ಒಕ್ಕೂಟ ಇತ್ತಲ್ಲ ಅದರ ಭಾಗವಾಗಿದ್ದವರಿಂದ ಪ್ರೆಷರ್ ಹಾಕ್ತಿದ್ರು. ಅದು ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು, ಮಮತಾ ಬ್ಯಾನರ್ಜಿ ಆಗಿರ್ಬೋದು, ಈಗ ಭಾಳಷ್ಟು ಜನ. ಸಿ ಒತ್ತಡ ಎರಡೂ ಕಡೆಯಿಂದ ಬರ್ತಾ ಇತ್ತು, ಏನೋ ಒಂದು ತೀರ್ಮಾನ ಮಾಡಬೇಕಿತ್ತು. ಕಡೆಗೆ ಏನು ಮಾಡಿದ್ರು, ಸ್ವತಃ ವೇಣುಗೋಪಾಲ್ ಮುಂದೆ ನಿಂತು ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಒಂದು ತೀರ್ಮಾನ ಹೇಳಿದ್ರು. ಇವನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದ್ದರು. ಏನು ಹೇಳಿದ್ರು ನೋಡಿ, ಈಗ ನಮ್ಮ ಮುಂದೆ ಇರುವಂಥ ಗುರಿ ಲೋಕಸಭಾ ಚುನಾವಣೆ. ಅವತ್ತಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಕಣ್ಣೆದುರುಗಡೆ ಇತ್ತು. ಸೊ ಅದು ಮುಗಿಯೋವರೆಗೂ ಕೂಡ ನಾವು ಯಾವ ತೀರ್ಮಾನವನ್ನು ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಸಿದ್ದರಾಮಯ್ಯನವರು ಬೇಕೇ ಬೇಕು, he is the mass leader. So ಅವ್ರ ನೇತೃತ್ವದಲ್ಲೇ ನಾವು ಲೋಕಸಭಾ ಚುನಾವಣೆಗೆ ಹೋಗಬೇಕು, ಇಲ್ಲಾಂದರೆ ನಾವು ಈ ಬಾರಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವಂಥ ಅವಕಾಶ ಇದೆ, ನಾವು ಕೈಯಾರೆ ಅದನ್ನು ಕಳ್ಕೊಂಡಾಗುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು ಈಗ. ಆದರೆ ಲೋಕಸಭಾ ಚುನಾವಣೆಯ ನಂತರ ಕೂತೆಲ್ಲ ಚರ್ಚೆ ಮಾಡೋಣ, ಏನು ಮಾಡಬೇಕು ಮುಂದೆ ಅಂತ ಅಂತ ಸ್ವತಃ ಕೆ ಸಿ ವೇಣುಗೋಪಾಲ್ ಹೇಳಿದ್ದನ್ನು ರಾಹುಲ್ ಗಾಂಧಿ ಸಮ್ಮತಿಸಿದ್ರು. ಹೌದು, ಸರಿ ಇದೆ ಅವ್ರು ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಅನಿವಾರ್ಯ ಇತ್ತಿತ್ತು, ಬೇರೆ ಒಪ್ಕೊಳ್ಳದೆ ಬೇರೆ ಸಾಧ್ಯತೆ ಇರಲಿಲ್ಲ. ಯಾಕಂದರೆ ಈ ಕಡೆ ಸುರ್ಜೇವಾಲಾ ಮೂಲಕ ಏನು ಹೇಳ್ತಿದ್ರು ಅಂದರೆ, ನೋಡಿ ನಿಮ್ಮ ಮೇಲಿರುವಂಥ ಪ್ರಕರಣಗಳು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಆದದ್ದೇ ಆದರೆ ಆಗ ಬಿ ಜೆ ಪಿ ಸರ್ಕಾರ ಅದನ್ನೇ ಬಳಸ್ಕೊಂಡು ನಿಮ್ಮ ಮೇಲೆ ಕೇಸ್ಗಳನ್ನ ರೀಓಪನ್ ಮಾಡಿಸಿ ಅಗೇನ್ ಜೈಲಿಗೆ ಕಳಿಸಿ ಕಾಂಗ್ರೆಸ್ಗೆ ರಾಷ್ಟ್ರಾದ್ಯಂತ ಮುಜುಗರ ಆಗುವ ಹಾಗೆ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳಿಸಿದ್ರು ಅನ್ನುವಂಥದ್ದು. ಸೊ ಅನಿವಾರ್ಯವಾಗಿ ಒಪ್ಕೊಂಡ್ರು ಡಿ ಕೆ ಶಿವಕುಮಾರ್. ಸರಿ, ಲೋಕಸಭಾ ಚುನಾವಣೆ ಆಗೋವರೆಗೂ ಅಲ್ವಾ, ಒಂದು ವರ್ಷ ಕಣ್ಮುಚ್ಚಿ ತೆಗೆದ್ರೊಳಗೆ ಬರುತ್ತೆ, ಅಷ್ಟರೊಳಗೆ ನಾನು ಕೇಸೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತೇಳಿ ಅವ್ರು ಒಂದಷ್ಟು ಕಂಡೀಷನ್ಗಳನ್ನ ಹಾಕ್ಕೊಂಡ್ರು. ಅಂದರೆ ಈಗ ನೀವು ನೋಡಿದ್ರಲ್ಲ, ಇವರೇ ಸುಮೋಟೋ ಕ್ಯಾಬಿನೆಟ್ಟಲ್ಲಿ ಸಿ ಬಿ ಐ ತನಿಖೆ ಇದನ್ನು ವಾಪಸ್ ತಗೊಂಡ್ರಲ್ಲ, ಆ ರೀತಿಯ ಕೆಲವು ತೀರ್ಮಾನಗಳೆಲ್ಲ ಆಗಬೇಕು, ಹಾಗೆ ತನ್ನ ಪ್ರಕರಣವನ್ನು ಲೋಕಾಯುಕ್ತ ತನಿಖೆ ಮಾಡುವ ಹಾಗಾಗಬೇಕು, ಈ ರೀತಿದೆಲ್ಲ ಒಂದಿಷ್ಟು ಕಂಡೀಷನ್ಸ್ ಹಾಕಿದ್ರು. ಅವೆಲ್ಲ ಆಗಿದೆ ಈಗಾಗಲೇ. ಕಂಡೀಷನ್ ಹಾಕಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಒಪ್ಕೊಂಡ್ರು. ಆಗ ಮತ್ತಷ್ಟು ಕಂಡೀಷನ್ಗಳಿತ್ತು ಬಿಡಿ, ಯಾರ್ಯಾರು ತಮ್ಮವರು ಸಚಿವರಾಗಿರ್ಬೇಕು, ಯಾರ್ಯಾರಿಗೆ ಯಾವ್ಯಾವ ಖಾತೆ ಕೊಡಬೇಕು, ಇದೆಲ್ಲ ಇತ್ತು ಅದರಲ್ಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನೇ ಕೊಡಬೇಕು. ಸೊ ಇಂಥದ್ದೆಲ್ಲ ಭಾಳಷ್ಟಿತ್ತು. ಮಧು ಬಂಗಾರಪ್ಪ ಎಜುಕೇಷನ್, ಇದೆಲ್ಲ ತೀರ್ಮಾನ ಆಗಿದ್ದ ಹಾಗೆ.
ಸೊ ಇವೆಲ್ಲ ಆದ ನಂತರ ಲೋಕಸಭಾ ಚುನಾವಣೆವರೆಗೂ ಕಾಯ್ತಾ ಇದ್ರು. ಲೋಕಸಭಾ ಚುನಾವಣೆವರೆಗೂ ಎಲ್ಲವೂ ಚೆನ್ನಾಗೇ ಇತ್ತು, ಯಾವ ಮೂಡ ಹಗರಣವೂ ಅಲ್ಲಿವರೆಗೂ ಬಂದಿರಲಿಲ್ಲ. ಲೋಕಸಭಾ ಚುನಾವಣೆ ಆಯಿತು. ಲೋಕಸಭಾ ಚುನಾವಣೆ ಆಗ್ತಿದ್ದ ಹಾಗೆ ನೆಕ್ಸ್ಟ್ ಕಟ್ ಮಾಡಿದ್ರೆ ಸಿದ್ದರಾಮಯ್ಯನವರು ಯಾವಾಗ ದೆಹಲಿಗೆ ಹೋಗಬೇಕಿತ್ತಲ್ಲ, ಆ ಸಂದರ್ಭದಲ್ಲಿ ನೀವು ನೋಡಿದಿರಿ, ನೀವೆಲ್ಲ ಗಮನಿಸಿದಿರಿ, ಸಿದ್ದರಾಮಯ್ಯನವರು ವೀಲ್ ಚೇರಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡಿದ್ರು ನೋಡಿ. ಅವರು ಬಾತ್ರೂಮಲ್ಲಿ ಜಾರಿ ಬಿದ್ದು, ಈ ಹಿಂದೆ ಅವರು ಒಮ್ಮೆ ಶಾಸಕರ ದಿನದ ಆಚರಣೆಯ ಕಾರ್ಯಕ್ರಮದಲ್ಲಿ ಏನು ಸ್ಪೋರ್ಟ್ಸ್ ಡೇ ಮಾಡ್ತಾರಲ್ಲ, ಆಗ ಬಿದ್ದು ಏನು ಪೆಟ್ಟು ಮಾಡ್ಕೊಂಡಿದ್ರು, ಅಲ್ಲೇ ಮತ್ತೆ ಪೆಟ್ಟು ಮಾಡಿಕೊಂಡು ಕಾಲಿಗೆ ವೀಲ್ ಚೇರಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡಿದ್ರು. ಹೀಗಾಗಿ ದೆಹಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಪೋಸ್ಟ್ಪೋನ್ ಆಯಿತು ದೆಹಲಿ ಭೇಟಿ. ಅದಾದ ಕೂಡಲೇ ಅವರು ಬಜೆಟ್ ಮಂಡನೆ ಮಾಡಿದ್ರು. ಬಜೆಟ್ ಮಂಡನೆ ಮಾಡಿದ್ಮೇಲೆ ಇನ್ನೇನು ಮುಗೀತು ಬಿಡಿ, ಒಂದು ವರ್ಷ ಅವರಿಗೆ ಸಿಕ್ತು. ಅದಾದ ನಂತರ ಮತ್ತೆ ಅಗೇನ್ ಅದನ್ನೇ ಹೇಳಿದರು ಸಿದ್ದರಾಮಯ್ಯನವರು. ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆ ರೀಶಫಲ್ ಆಗಬೇಕು ಅನ್ನೋ ಮಾತನ್ನು ಹೇಳಿದ್ರು. ಆಗ ನಾನು ಎರಡೂವರೆ ವರ್ಷ ಆಗಲಿ ಅಂತ ಹೇಳಿದೆ ಅನ್ನೋದು ಹೇಳಿದ್ರಲ್ಲ, ಅದೇ ಮಾತನ್ನು. ಸೊ ಅದೆಲ್ಲ ಮುಗಿದ ಮೇಲೆ ಮತ್ತೆ ಅಗೇನ್ ಕೇಳಿದ್ರು ಹೈಕಮಾಂಡ್ ಅವರು, ರೀಶಫಲ್ ವಿಚಾರವಾಗಿ ಮಾತನಾಡಬೇಕು ಅಂತ. ಆಗ ಎರಡೂವರೆ ವರ್ಷ ಅಂತ ಹೇಳಿದ್ರು. ಅಲ್ಲಿಗೆ ಆಗ ವಿಧಾನಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ಬಹುಮತ ಬಂದಾಗ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರ ನಡುವೆ ಆಗಿದ್ದ ಒಪ್ಪಂದ ಏನಂದರೆ ಎರಡೂವರೆ ವರ್ಷ ಅಂತ ಅಲ್ಲ, ಲೋಕಸಭಾ ಚುನಾವಣೆ ಆಗಲಿ, ಅದಾದಮೇಲೆ ನಾವೆಲ್ಲ ಚರ್ಚೆ ಮಾಡೋಣ, ಅಲ್ಲಿವರೆಗೂ ಕೂಡ ಯಾವ ಮಾತು ಬೇಡ, ಆ ವಿಷಯವೇ ಬೇಡ ಅಂತೇಳಿ. ಲೋಕಸಭಾ ಚುನಾವಣೆ ಆದಮೇಲೆ ಇವ್ರು ಹೋಗಲಿಲ್ಲ, ಅದು ಹಾಗೆ ಮುಂದುವರಿತು. ರೀಶಫಲ್ ಅನ್ನುವಂಥ ಮಾತು ಬಂತು, ಅದು ಎರಡೂವರೆ ವರ್ಷ ಆದಮೇಲೆ ಅಂತ ಆಯಿತು. ಈಗ ಎರಡೂವರೆ ವರ್ಷ ಆಗ್ತಾ ಇದೆ, ಎಲ್ಲರೂ ಎದ್ದು ನಿಂತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಎದ್ದು ನಿಂತಿದ್ದಾರೆ. ನನಗೀಗ ಮುಖ್ಯಮಂತ್ರಿ ಸಿ ಪಟ್ಟೆ ಸಿಗಬೇಕು, ಸಿಗಲೇಬೇಕು ಅಂತೇಳಿ ಪಟ್ಟು ಇಟ್ಕೊಂಡು ನಿಂತಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರು ಅದನ್ನು ಯಾವ ರೀತಿ ವ್ಯಾಖ್ಯಾನ ಮಾಡ್ತಿದ್ದಾರೆ? ಸಿ ಹೈಕಮಾಂಡ್ ಹೇಳಿದ್ದು ರೀಶಫಲ್ ಅಂತೇಳಿ, ಅಂದರೆ ನನ್ನನ್ನು ಸೇರಿಸ್ಕೊಂಡು ಅಲ್ಲ ಅಂತ ಅವ್ರ ಲೆಕ್ಕ, ನಾನು ರೀಶಫಲ್ ಮಾಡೋದು ಅನ್ನೋ ಲೆಕ್ಕದಲ್ಲಿ ಅವರಿದ್ದಾರೆ. ಅವ್ರ ಲೆಕ್ಕಾಚಾರ ಸರಿ ಇರ್ಬೋದು ಅವರ ದೃಷ್ಟಿಯಲ್ಲಿ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಏನು ಅನ್ಕೊಂಡಿದ್ದಾರೆ, ಹೌದು ರೀಶಫಲ್ ಮುಖ್ಯಮಂತ್ರಿಯನ್ನು ಒಳಗೊಂಡಂತೆ ರೀಶಫಲ್ ಅನ್ನೋ ಲೆಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಅವರು ಈಗ ರೆಡಿಯಾಗಿ ನಿಂತಿದ್ದಾರೆ. ಹೀಗೆ ಈ ಕಾದಾಟ ನಡೀತಾ ಬಂದಿರುವಂಥದ್ದು. ಇನ್ನು ಫ್ಯಾಕ್ಟ್ ಎರಡೂವರೆ ವರ್ಷ ಅಂಥೇಳಿ ಆಗ ತೀರ್ಮಾನ ಆಗಿರಲಿಲ್ಲ. ಹಾಗೆ ನೋಡ್ಲಿಕ್ಕೆ ಹೋದರೆ ಲೋಕಸಭಾ ಚುನಾವಣೆ ಆದಮೇಲೆ ತನಗೆ ಮುಖ್ಯಮಂತ್ರಿ ಮಟ್ಟ ಸಿಗುತ್ತೆ ಅನ್ನುವಂಥ ಕನಸಿನಲ್ಲಿ ಡಿ ಕೆ ಶಿವಕುಮಾರ್ ಇದ್ದರು. ಯಾಕೆ ಎರಡೂವರೆ ವರ್ಷ ಅಂತ ಈಗ ಮಾತಾಡೋದು? ಲೋಕಸಭಾ ಚುನಾವಣೆ ಅಂದರೆ ಒಂದು ವರ್ಷದೊಳಗೆ ಬರುತ್ತೆ, ಒಂದು ವರ್ಷ ಆಗ್ತಿದ್ದ ಹಾಗೆ ನಾನೇ ಮುಖ್ಯಮಂತ್ರಿ ಆಗೋಣ, ನಾಲ್ಕು ವರ್ಷ ಸಿ ಎಂ ಆಗಿರ್ತೀನಿ ಅಲ್ಲಿ ಕನಸು ಕಂಡಿರ್ಬೋದು ಅವರು, ತಪ್ಪೇನೂ ಇಲ್ಲ. ಹಾಗಾಗಲಿಲ್ಲ. ಅದಾದಮೇಲೆ ಮೂಡ ಹಗರಣ ಎಲ್ಲ ಬಂತು, ಏನೇನೆಲ್ಲ ಆಯಿತು ನಿಮಗೆ ಗೊತ್ತಿದೆ. ಸೊ ಅದರಲ್ಲಿ ಈಗ ಕ್ಲೀನ್ ಚಿಟ್ಟು ಸಿಕ್ಕಾಯ್ತು ಅವರಿಗೆ. ಈಗ ಎರಡೂವರೆ ವರ್ಷ ಆಗ್ತಾಯಿದೆ, ತಾರಕಕ್ಕೆ ಹೋಗಿದೆ, ನವೆಂಬರ್ ಕ್ರಾಂತಿ ಹಾಗೆ ಹೀಗೆ ಅಂತಿದ್ದಾರೆ. ಹಾಗಾದರೆ ಈಗೇನಾಗುತ್ತೆ? ಈ ಕಡೆ ಸಿದ್ದರಾಮಯ್ಯನವರು ಪಟ್ಟು ಬಿಡಲ್ಲ. ಅವ್ರು ಯಾವ ಲೆವೆಲಿಗೆ ಬಂದು ನಿಂತಿದ್ದಾರೆ ಅಂದರೆ, ನಾನು ಸಿ ಎಮ್ ಒಂದು ವೇಳೆ ಇಲ್ಲ ನಾನು ಮುಂದುವರಿಯಲ್ಲ, ಸಿ ಎಮ್ ಆಗಿ ಮುಂದುವರಿಯಲ್ಲ ಅಂತ ಆದರೂ ಓಕೆ, ಆದರೆ D K Shivakumar C M ಆಗ್ಲಿಕ್ಕೆ ಬಿಟ್ಕೂಡ್ದು ಅನ್ನೋ ತೀರ್ಮಾನಕ್ಕೆ ಬಂದುಬಿಟ್ಟಿದ್ದಾರೆ. ಅದಕ್ಕೆ ಯತೀಂದ್ರ ಬಾಯಲ್ಲಿ ಹೇಳ್ತಿದ್ದೆ ಏನಂತ, ಸತೀಶ್ ಜಾರಕಿಹೊಳಿ ಅವರು ಮುಂದೆ ನೇತೃತ್ವ ವಹಿಸ್ಕೋಬೇಕು ಅಂತ ಹೇಳಿ. ಕಡೆಗೆ ಅಹಿಂದ ಅನ್ನುವಂಥ ಒಂದು ಆ್ಯಂಗಲ್ ಬೇರೆ ಅದಕ್ಕೆ ಕೊಟ್ಟರು. ಸೊ ಇವೆಲ್ಲ ಆಗ್ತಿರೋದೇ ಅದೇ ಹಿನ್ನೆಲೆಯಲ್ಲಿ. ಮತ್ತು ಈಗೇನು ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಹೈಕಮಾಂಡ್ ಹೇಳಿದ್ರೆ ನಾನೇ ಐದು ವರ್ಷ ಸಿ ಎಂ ಅಂತ ಕೂಡ ಹೇಳಲಿಕ್ಕೆ ಶುರು ಮಾಡಿದ್ದಾರೆ.
ಕೇಳ್ತಾರೆ ಅವರು, ಇದೊಂದು ಟರ್ಮ್ ನನಗೆ ಕೊಟ್ಬಿಡಿ, ಇದು ನನ್ನ ಕೊನೆ ಅವಕಾಶ ಅಂತೇಳಿ. ಇಲ್ಲ ಅಂದರೆ ಅವ್ರಿಗಾಗಲೇ ಕೆಲವು ಕಾರ್ಡ್ಗಳನ್ನ ಪ್ಲೇ ಮಾಡಿದ್ದಾರೆ. ಅದು ಹಿಂದೆ ಕಾರ್ಡ್ ಆಗಿರ್ಬೋದು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಸ್ಪರ್ಧೆ ಅನ್ನುವಂಥದ್ದಾಗಿರ್ಬೋದು, ಇವೆಲ್ಲ ವರ್ಕ್ ಆಗುತ್ತೆ. ಸತೀಶ್ ಜಾರಕಿಹೊಳಿ ಅವರ ನೇತೃತ್ವ ಅನ್ನೋದಂತಾಗಿರ್ಬೋದು, ಇವೆಲ್ಲವೂ ವರ್ಕ್ ಆಗುತ್ತೆ. ಅಂತಿಮವಾಗಿ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅದು ನೋಡಿ, ರಾಜಕಾರಣದಲ್ಲಿ ಹಿಂಗೇ ಆಗುತ್ತೆ ನೋಡಪ್ಪ, ಹಿಂಗೋಗಿ ಹಿಂಗೋಗಿ ಹಿಂಗೆ ಅಂತ ಇರಲ್ಲ. ಇದು ಮ್ಯಾಥಮೆಟಿಕ್ಸ್ನ ಫಾರ್ಮುಲಾ ಅಲ್ಲ. ಈ ಫಾರ್ಮುಲಾ ಹಾಕಿದ್ರೆ ಹಿಂಗೆ ಬರುತ್ತೆ ರಿಸಲ್ಟು, ಹಿಂಗೆ ಹೋಗಬೇಕು, ಆ ರೀತಿ ಇರೋದಿಲ್ಲ. ಇದು ಟೂ ಪ್ಲಸ್ ಟು ಫೋರ್ ಅಲ್ಲ, ಏನು ಬೇಕಾದರೂ ಆಗ್ಬೋದು, ಯಾವ ರೀತಿ ಟ್ವಿಸ್ಟ್ ಆಗ್ಬೋದು, ಯಾವ ರೀತಿ ಟರ್ನ್ ಬೇಕಾದ್ರೂ ತೆಗೆದುಕೊಳ್ಬೋದು. ಬಿಹಾರ್ ಎಲೆಕ್ಷನ್ ಆಗೋವರೆಗಂತೂ ಏನೂ ಆಗಲ್ಲ. ಬಿಹಾರ್ ಎಲೆಕ್ಷನ್ ಆದಮೇಲೆ ಒಂದು ವಾರ ಟೈಮ್ ತಗೋತಾರೆ, ಅದಾದ ಮೇಲೆ ಕೂತು ಮಾತುಕತೆ ಮಾಡ್ತಾರೆ, ಏನು ಮಾಡಬೇಕು, ಯಾವ್ದು ಸರಿಯಾದ ನಿರ್ಧಾರ, ಹೈಕಮಾಂಡಿಗೆ ಏನಾಗಬೇಕು, ಇಲ್ಲ ಅಧಿಕಾರ ಉಳಿಸ್ಕೋಬೇಕು, ಮತ್ತು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರೋ ಹಾಗಾಗಬೇಕು, ಆ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತಲೇ ಅವ್ರು ಆಲೋಚನೆ ಮಾಡ್ತಾರೆ. ಅದಕ್ಕೆ ಬೇಕಾಗಿ ಏನೆಲ್ಲ ಸಮಾಧಾನ ಮಾಡ್ಬೋದು, ಯಾವ ರೀತಿ ಇಬ್ಬರನ್ನು ಸಮಾಧಾನ ಮಾಡಿ ತೆಗೆದುಕೊಂಡು ಹೋಗ್ಬೋದು ಆಲೋಚನೆ ಮಾಡ್ತಾರೆ. ಸೊ ಭಾಳ ದೊಡ್ಡ ಸರ್ಕಸ್ ಇದೆ ಮುಂದೆ, ನೀವು ನೋಡ್ತೀರಿ, ಭಾಳ ಸ ಕಸರತ್ತನ್ನು ಮಾಡೋಕ್ಕಾಗುತ್ತೆ. ಅಷ್ಟೆಲ್ಲ ಆದಮೇಲೆ ಏನೋ ಒಂದು ತೀರ್ಮಾನ ಆಗುತ್ತೆ. ಆಗದೆ ಹೋದ ಪಕ್ಷದಲ್ಲಿ ಯಾರಾದರೂ ಒಬ್ಬರು ಅದೇನಾಗುತ್ತೋ ಆಗಲಿ, ನನಗೆ ಅಧಿಕಾರ ಇಲ್ದಿದ್ಮೇಲೆ ಈ ಸರ್ಕಾರ ಯಾಕಿರ್ಬೇಕು ಅನ್ನೋ ಹಂತಕ್ಕೇನಾದರೂ ಹೋದರೆ ಏನು ಬೇಕಾದರೂ ಆಗ್ಬೋದು. We don't know. ನಾನು ಅದಕ್ಕೆ ಹೇಳಿದ್ದು ರಾಜಕಾರಣದಲ್ಲಿ ಹಿಂಗೆ ಅಂತ ಇರಲ್ಲ ಅಂತ. ಆದರೆ ನಡೆದಿದ್ದೇನು ಹಿಂದೆ ಅದನ್ನು ನಿಮ್ಮ ಎದುರು ಸ್ಪಷ್ಟವಾಗಿ ತೆರೆದಿಟ್ಟಿದ್ದೀನಿ. ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಅವತ್ತಿಗೆ ತೀರ್ಮಾನ ಆಗಿರಲಿಲ್ಲ. ಆಗ ಲೋಕಸಭಾ ಚುನಾವಣೆ ಆದ ಕೂಡಲೇ ಅಂತ ಇತ್ತು. ಲೋಕಸಭಾ ಚುನಾವಣೆ ಆದಮೇಲೆ ಇಷ್ಟೆಲ್ಲ ರಾಮಾಯಣ ಆಯಿತು. ಈಗ ಏನಾಗ್ಬೋದು? ಎರಡೂವರೆ ವರ್ಷ ಆಗ್ತಿದ್ದ ಹಾಗೆ ಮುಖ್ಯಮಂತ್ರಿಯ ಬದಲಾವಣೆ ಆಗ್ಬೋದಾ, ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿಬೋದಾ, ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಸಿಗ್ಬೋದಾ, ಅಥವಾ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಯಾರಾದರೂ ಬರ್ಬೋದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.